Shri SharanaBasaveshwara Maharaj Ki.
Hi ಸ್ನೇಹಿತರೆ, ನಮಸ್ಕಾರ ನಿಮ್ಮೆಲ್ಲರಿಗೂ. ನನ್ನ ಒಂದು ಇವತ್ತಿನ ಕಲಬುರಗಿ ಶ್ರೀ ಶರಣಬಸವೇಶ್ವರ ದೇವಸ್ಥಾನಕ್ಕೆ ಹೋಗ್ ಹೋಗ್ತಾ ಇದ್ದೀನಿ. ಬನ್ನಿ, ಬಂದೀವಿ. ಈಗ ರಾತ್ರಿ ಎಲ್ಲ ಟ್ರೈನು ಮುಗಿಸ್ಕೊಂಡು ಟ್ರೈನಲ್ಲಿ ಕುತ್ಕೊಂಡು ಬಂದು ಈಗ ಗುಲ್ಬರ್ಗ ಕಲಬುರಗಿ ಸ್ಟೇಷನ್ನು ಬಂತು. ಬಂದು ಇಳ್ಕೊಂಡು ಶ್ರೀ ಶರಣಬಸವೇಶ್ವರ ದೇವಸ್ಥಾನಕ್ಕೆ ಹೋಗ್ತೀನಿ. ನೋಡ್ರಿ, ಜನವೋ ಜನ ಜಾತ್ರೆ ಕಲಬುರಗಿ. ಬನ್ನಿ ನೋಡೋಣ ಚರಿತ್ರೆ ಶ್ರೀ ಶರಣಬಸವೇಶ್ವರ. ನೋಡಿದ್ರಲ್ಲ, ನಾನು ಈಗ ಶರಣಬಸವೇಶ್ವರ ದೇವಸ್ಥಾನಕ್ಕೆ ಬಂದೆವು. ನಂದಿಯ ಒಂದು ಚರಿತ್ರೆ ನೋಡಿ. ನಂದಿ ಅಂದರೆ ಅವನು ಬಸವಣ್ಣ, ಅವನಂಥ ಸಮುದ್ರ ಇದ್ದಂಗೆ ಅವನು. ಒಳ್ಳೆ ಮನಸ್ಸು ಬಸವಣ್ಣಂದು. ಅವನು ಯಾವತ್ತೂ ದೇವಸ್ಥಾನ ಎದುರುಗಡೆ ಕುತ್ಕೊಂಡು ಅವನು ಇದು ಮಾಡೋದು. ಅವನಿಗೆ ಒಂದು ಸ್ಥಾನ ಇದೆ ನಮ್ಮ ಬಸಪ್ಪ. ನೋಡಿ ದೇವಸ್ಥಾನ ನೋಡಿ. ನಾನು ಸ್ವಲ್ಪ ನೈಟ್ ಅಂದರೆ ಒಂದು ಏಳು ಎಂಟು ಗಂಟೆ ಆಗ್ಯದ, ನಾನು ನೋಡ್ತಾ ಇದ್ದೀನಿ.
ದರ್ಶನಕ್ಕೆ ಹೋಗಿದ್ದೀನಿ. ಯಾವ ರೀತಿ ಅದಂದರೆ ನೋಡಿರಿ, ಇವರು ನಮ್ಮ ಹಳಿಬರು ಅಲ್ಲಿ ಚಿಕ್ಕಪ್ಪ ಅಂತ ಅವರು ದೇವಸ್ಥಾನ ಬಗ್ಗೆ ಚರಿತ್ರೆ ಹೇಳ್ತಾ ಇದ್ದರು. ಹಿಂದಿನ ಎಲ್ಲ ಕಾಲದಿಂದ ನಡೆದ ಘಟನೆ ಹೆಂಗಂದರೆ, ಅಪ್ಪನ ಒಂದು ದರ್ಶನ ಮಾಡಲಿಕ್ಕೆ ಭಾಳಷ್ಟು ಪುಣ್ಯ ಬೇಕಂತ, ಎಲ್ಲರಿಗೆ ಸಿಗೋದಿಲ್ಲ, ಅಪ್ಪನ ಪುಣ್ಯ ಬೇಕಂತ ಹಂಗೆ ಹೇಳ್ತಿದ್ರು ಅವರು. ಅವರು ನಾಲ್ಕೈದು ಜನ ಫ್ರೆಂಡ್ಗಳು ಸೇರಿಕೊಂಡು ಬಂದಿದ್ದರು. ಒಳ್ಳೆಯ ಶಾಂತ ಪ್ರಶಾಂತವಾದ ದೇವಸ್ಥಾನ. ದರ್ಶನ ಮಾಡಿಕೊಂಡು ಹಿಂದ್ಗಡೆ ಅಪ್ಪನ ಒಂದು ದಾಸೋಹ ಕಲ್ಯಾಣ ಮಂಟಪ ಹಾಗೂ ಮಠಾಪತಿ ಮಠಾಧೀಶರಾದಂಥ ಅಪ್ಪನ ಒಂದು ಚರಿತ್ರೆ ಅಂದರೆ, ಮಕ್ಕಳ ಆಗಲಾರದವರಿಗೆ ಮಕ್ಕಳಿಗೆ ಕೊಟ್ಟಂಥ ಗುರು ಹಿಂದಕ್ಕಿನ ಕಾಲದಲ್ಲಿ ಮಕ್ಕಳ ಆಗಲಾರ್ದವರಿಗೆ ಬಂದು ಬೇಡಿದರೆ ಮಕ್ಕಳು ಆಶೀರ್ವಾದ ಮಾಡುವಂಥ ಅಷ್ಟೊಂದು ದೊಡ್ಡ ಶರಣಾದ ಶ್ರೀ ಶ್ರೀ ಶರಣಬಸಪ್ಪ ಅಪ್ಪ ದೊಡ್ಡಪ್ಪ ಅಪ್ಪ ಇದ್ರು ಅವಾಗೆ. ಒಳ್ಳೆಯ ಒಂದು ಬಸಪ್ಪನ ಒಂದು ಚರಿತ್ರೆ ಅಷ್ಟೊಂದು ನೋಡಲಾರ್ದಷ್ಟು. ಪ್ರತಿದಿನ ಇಪ್ಪತ್ನಾಲ್ಕು ಗಂಟೆ ಮಹಾದಾಸೋಹ ಇರುತ್ತದೆ ಇಲ್ಲಿ ಒಳಗಡೆ ಮಠದಲ್ಲಿ. ಪ್ರತಿದಿನ ಇಪ್ಪತ್ನಾಲ್ಕು ಗಂಟೆ ಮಹಾದಾಸೋಹ. ಈಗಲೂ ಸದ್ಯ ರಾತ್ರಿ ಊಟ ಐತಿ, ಪ್ರಸಾದ ಐತಿ. ಅಷ್ಟು ನೋಡ್ಕೆ ಮನಸ್ಸಿಗೆ ಶಾಂತಿ. ಬಸಪ್ಪನ ಒಂದು ಸನ್ನಿಧಿ ಅಂದರೆ ಶ್ರೀ ಶರಣ ಬಸವೇಶ್ವರನ ಎದುರುಗಡೆ ಕುತ್ಕೋಬೇಕು ಅವನು. ಆ ಥರ ಹಿಂದಕಿನ ಕಾಲದಿಂದ ಮಾಡಿದ್ದಾರ. ಈ ನಮ್ಮ ಶರಣ ಬಸವೇಶ್ವರನ ಒಂದು ಚರಿತ್ರೆ ಅಂದರೆ, ಅರಳಗುಂಡಿಯಲ್ಲಿ ನೆಲೆಸಿದ್ದ ಶ್ರೀ ಶರಣಬಸವ ಎಲ್ಲರ ಒಂದು ಭಕ್ತಿಗಾಗಿ ಕುದುರೆ ಮೇಲೆ ಚರಿತ್ರೆ ಮಾಡ್ಕೊತು ಬಂದಂಥ ಹಿಂದಿನ ಗುರು ಶ್ರೀ ಶರಣಬಸವೇಶ್ವರ. ಹಿಂದಿನ ಗುರು ಕುದುರೆ ಮೇಲೆ ಕುತ್ಕೊಂಡು ಚರಿ.